ಅಳತೆ ಮೀರಿ ಉಪ್ಪು ತಿನ್ನುವ ತಪ್ಪು ಮಾಡಲೇಬೇಡಿ. ಯಾಕಂದ್ರೆ ಇದು ಹೈ ಬಿಪಿ ಮಾತ್ರವಲ್ಲ, ಇನ್ನು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮುಕ್ತ ಆಹ್ವಾನ ಕೊಟ್ಟಂತೆ. ಹೀಗಾಗಿ ಉಪ್ಪು ಸೇವನೆ ಎಷ್ಟು ಮಿತವಾಗಿದ್ರೆ ಮಾತ್ರ ಆರೋಗ್ಯಕ್ಕೆ ಹಿತ ಅಂತಲೇ ತೋರಿಸ್ತೀವಿ. ಈ ಸ್ಟೋರಿ ನೋಡಿ. ಅಳತೆ ಮೀರಿ ಉಪ್ಪು ತಿನ್ನುವ ತಪ್ಪು ಮಾಡಲೇಬೇಡಿ. ಬಿಪಿ ಮಾತ್ರವಲ್ಲ, ಹಲವು ರೋಗಗಳಿಗಿದು ಆಹ್ವಾನ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಎಂಬ ಗಾದೆ ಇದೆ. ಅದರ ಜೊತೆಗೆ ಅಳತೆ ಮೀರಿದರೆ ಎಲ್ಲವೂ ಕೂಡ ಆಪತ್ತು ತಂದೊಡ್ಡುತ್ತದೆ ಎನ್ನುವ ಮಾತು ಕೂಡ ಇದೆ. ಉಪ್ಪು ನಮ್ಮ ಎಲ್ಲ ಆಹಾರಗಳಿಗೂ ಅಗತ್ಯವಾಗಿ ಬೇಕಾಗಿರುವಂತ ಪದಾರ್ಥ. ಹೋಳಿಗೆಯಂತಹ ಸಿಹಿ ಪದಾರ್ಥ ಮಾಡಬೇಕಾದ್ರೂ ಕೂಡ ಹೋಳಿಗೆ ಹಿಟ್ಟಿಗೆ ಚಿಟಿಕೆ ಉಪ್ಪನ್ನು ಹಾಕಿಯೇ ಸಿದ್ಧಗೊಳಿಸ್ತೇವೆ. ಸದ್ಯದ ಬದಲಾದ ಕಾಲಮಾನದಲ್ಲಿ ಉಪ್ಪಿನಿಂದ ಕೇವಲ ಅಯೋಡಿನ್, ಕ್ಯಾಲ್ಸಿಯಂ ಮಾತ್ರವಲ್ಲ, ಬಿಪಿಯಂತಹ ಕಾಯಿಲೆಗಳು ಕೂಡ ಮುಕ್ತವಾಗಿ ಬರ್ತವೆ. ಆದರೆ ಇತ್ತೀಚೆಗೆ ಯುನೈಟೆಡ್ ಕಿಂಗ್ಡಮ್ ಬಯೋಬ್ಯಾಂಕ್ ಪಾರ್ಟಿಸಿಪೆಂಟ್ ನಡೆಸಿರೋ ಒಂದು ಅಧ್ಯಯನವಂತೂ ಇನ್ನೂ ಬೆಚ್ಚಿ ಬೀಳಿಸುವ ಮಾಹಿತಿಯನ್ನ ಹೊರಹಾಕಿದೆ. ನಿಜ, ಯುಕೆಯಲ್ಲಿ ನಡೆದ ಒಂದು ಅಧ್ಯಯನ ಶಾಕಿಂಗ್ ಸುದ್ದಿಯನ್ನೊಂದು ಬಹಿರಂಗಪಡಿಸಿದೆ. ಈ ಅಧ್ಯಯನ ಜರ್ನಲ್ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಎಂಬ ಶೀರ್ಷಿಕೆಯಲ್ಲಿ ಪ್ರಕಟವಾಗಿದೆ. ಇದರಿಂದ ಉಪ್ಪಿನಿಂದ ನಮ್ಮ ಆರೋಗ್ಯದ ಮೇಲೆ ಬೀರುವ ವ್ಯತಿರಿಕ್ತ ಪರಿಣಾಮಗಳ ಬಗ್ಗೆ ಸ್ಪಷ್ಟನೆ ನೀಡಲಾಗಿದೆ. ಈ ಒಂದು ಅಧ್ಯಯನದಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೊಂದು ಸಾವಿರದ ನೂರ ನಲವತ್ನಾಲ್ಕು ಜನರನ್ನ ಅಧ್ಯಯನಕ್ಕೆ ಒಳಪಡಿಸಲಾಗಿತ್ತು. ಅವರು ತಮ್ಮ ಆಹಾರದಲ್ಲಿ ಬಳಸುವ ಹೆಚ್ಚಿನ ಪ್ರಮಾಣದ ಉಪ್ಪು ಅವರಲ್ಲಿ ಸ್ಟೊಮಕ್ ಕ್ಯಾನ್ಸರ್ ಉತ್ಪತ್ತಿ ಮಾಡ್ತಾ ಇರೋದು ಈ ಅಧ್ಯಯನದಲ್ಲಿ ಕಂಡುಬಂದಿದೆ. ಇದು ಮಾತ್ರವಲ್ಲ, ಏಷ್ಯನ್ ಸ್ಟಡೀಸ್ ಎಂಬ ಅಧ್ಯಯನವೂ ಕೂಡ ಹೆಚ್ಚು ಉಪ್ಪು ಸೇವನೆಯಿಂದಾಗಿ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ನಂತಹ ಸಮಸ್ಯೆಗಳು ಕೂಡ ಕಂಡು ಬರ್ತವೆ ಅನ್ನೋದರ ಬಗ್ಗೆ ಬೆಳಕು ಚೆಲ್ಲಿದೆ. ಕಳೆದ ಹತ್ತು ವರ್ಷ ಒಂಬತ್ತು ತಿಂಗಳಲ್ಲಿ ಇಂಥ ಆರ್ನೂರ ನಲವತ್ತು ಪ್ರಕರಣಗಳು ಕಂಡು ಬಂದಿರುವ ಬಗ್ಗೆ ಏಷ್ಯನ್ ಸ್ಟಡಿ ತನ್ನ ಅಧ್ಯಯನದಲ್ಲಿ ಉಲ್ಲೇಖಿಸಿದೆ. ಆಹಾರದಲ್ಲಿ ಹೆಚ್ಚು ಉಪ್ಪು ಹಾಕುವುದರಿಂದ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಉಪ್ಪನ್ನು ನಾವು ಸೇವಿಸಿದ್ರೆ ಇದು ನಮ್ಮ ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರುತ್ತೆ. ಇದು ಮುಂದೆ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತರುವುದರ ಜೊತೆಗೆ ಸ್ಟ್ರೋಕ್, ಕಿಡ್ನಿ ಸಮಸ್ಯೆ ಸೇರಿದಂತೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ತಂದೊಡ್ಡುತ್ತೆ. ಇನ್ನೂ ಒಂದು ವಿಷಯ ಅಂದ್ರೆ, ಈಗಾಗಲೇ ಪ್ಯಾಕ್ಡ್ ಫುಡ್ಗಳನ್ನ ಜನರು ಹೆಚ್ಚು ಬಳಸುತ್ತಿದ್ದಾರೆ. ಅವುಗಳಲ್ಲಿ ಮೊದಲೇ ಹೆಚ್ಚಿನ ಪ್ರಮಾಣದ ಸೋಡಿಯಂ ಇರುತ್ತೆ. ಇದರ ಜೊತೆಗೆ ಮತ್ತೆ ನಾವು ಅದಕ್ಕೆ ಉಪ್ಪು ಸೇರಿಸಿ ತಿಂದಲ್ಲಿ ದೊಡ್ಡ ಅಪಾಯವಿದೆ ಅಂತ ಹೇಳಲಾಗುತ್ತೆ. ಹಾಗಂತ ನಾವು ಆಹಾರದಲ್ಲಿ ಉಪ್ಪನ್ನು ತೀರಾ ಕಡಿಮೆ ಮಾಡೋದ್ರಿಂದ ಪ್ರಯೋಜನಗಳಾಗೋದು ಕಡಿಮೆಯೇ. ನಾವು ನಿಧಾನವಾಗಿ ನಮ್ಮ ದೇಹಕ್ಕೆ ಉಪ್ಪು ಹೆಚ್ಚಿನ ಪ್ರಮಾಣದಲ್ಲಿ ಹೋಗೋದನ್ನ ತಪ್ಪಿಸಬೇಕು. ಸಾಲ್ಟಿ ಫುಡ್ಗಳಿಂದ ಆದಷ್ಟು ದೂರ ಇರಬೇಕು. ಊಟ ಮಾಡುವಾಗ ಉಪ್ಪನ್ನು ಮತ್ತಷ್ಟು ಸೇರಿಸಿಕೊಳ್ಳೋ ರೂಢಿಯನ್ನ ಬಿಡಬೇಕು. ವಿನೆಗಾರ್ ಬಳಸಿರುವ ಆಹಾರವನ್ನ ಹೆಚ್ಚು ಸೇವಿಸೋದು ಕೂಡ ಆರೋಗ್ಯಕ್ಕೆ ಆಪತ್ತು ತಂದಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಉಪ್ಪು ಅಳತೆ ಮೀರಿದರೆ ಆಪತ್ತು ಎಂಬ ಅರಿವು ನಿಮ್ಮಲ್ಲಿರಲಿ. ಊಟದಲ್ಲಿ ಉಪ್ಪಿರಲಿ, ಅದು ಆಪತ್ತು ತರದಷ್ಟು ಇರಲಿ. ಇಲ್ಲವಾದ್ರೆ ಅಪಾಯಗಳಂತೂ ಕಟ್ಟಿಟ್ಟ ಬುತ್ತಿ ನೆನಪಿರಲಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.